ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ರೈತರು ಔಡ್ಲ ಬೆಳೆ ಯಾವ ಥರ ಬೆಳಿಬೇಕು ಅಂತ ಎಲ್ಲ ಕೇಳಿದಾಗ ಅದನ್ನ ನಾವು ಇಷ್ಟು ವಿಡಿಯೋ ಮಾಡಿಸಿ ನಾವು ನಮ್ಮ ಯೂಟ್ಯೂಬ್ಗೆ ಚಾನಲಲ್ಲಿ ನಾವು ಅಪ್ಲೋಡ್ ಮಾಡಿದ್ವಿ. ಆದ್ರೆ ಎಲ್ಲ ರೈತರು ಹೇಳ್ತಿದ್ರು ಯಾವ ಥರ ಒಕ್ಲಿ ಮಾಡಬೇಕು ಇದನ್ನ, ಅದು ಯಾವ ಥರ ನಾವೇನಾರ ರೂಲ್ ಹೊಡೆದ ಒಕ್ಲಿ ಮಾಡ್ಬೇಕಾ, ರಸ್ತೆಗೆ ಹಾಕ್ಬೇಕಾ, ಅಥವಾ ಏನ ಇವನ್ನ ಯಾವ ಥರ ಸಣ್ಣ ಮಿಷನ್ ಐತೆ ದೊಡ್ಡ ಮಿಷನ್ ಐತೆ ಅಂತ ಎಲ್ಲ ರೈತರು ಕೇಳ್ತಿದ್ರು. ಹೀಗಾಗಿ ನಮ್ಮ ಈ ಇವತ್ತು ನಮ್ಮ ಬೆಟಗೇರಿ ರೈತರಲ್ಲಿ ತಮ್ಮದೇ ಒಂದು ಹೊಲದಲ್ಲಿ ಈ ತರ ಮಿಷನ್ ಐತಿ. ಆ ಮಿಷನ್ ಯಾವ ತರ ಅವರು ಔಡ್ಲನ್ನ ಇನ್ ಮಾಡ್ತಾರ, ಆಮೇಲೆ ಅದು ಹೆಂಗ್ ಮಾರ್ಕೆಟ್ ಕಳಿಸ್ತಾರ ಅಂತ ಕೇಳ್ಕೊಂತ ಹೋಗೋಣ. ಇಲ್ಲಿ ನಮ್ಮ ಸ್ನೇಹಿತರದ್ರ ಅವ್ರ ಜೊತೆ ಕೇಳ್ಕೊಂತ ಹೋಗೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಾನು ಕೊಪ್ಪಳ ಜಿಲ್ಲೆದವನು, ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಬಟಗೇರಿ ಗ್ರಾಮದವನು. ಈ ಹಿಂದೆ ನಾನು ಅಲ್ಲೇ ಆಲ್ರೆಡಿ ಈ ಬೆಳೆ ನಿರ್ವಹಣೆ ಬಗ್ಗೆ ಹೇಳಿದ್ದೆ, ಆಮೇಲೆ ಇದನ್ನ ಕಟಾವು ಮಾಡೋ ಬಗ್ಗೆ ಹೇಳಿದ್ದೆ. ಈಗ ರಾಶಿ ಮಾಡೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಬನ್ನಿ, ನಮ್ಮ ರಾಶಿ ಹತ್ರ ಮಿಷನ್ ಹತ್ರ ಹೋಗೋಣ. ತಿಳಿಸಿದಂತೆ ಅವಳನ್ನ ಬೇರ್ಪಡಿಸಿ ಅವನ್ನ ಕಾಯಿ ರೂಪದಾಗ ಮಾಡ್ಕೊಂಡು ಇದನ್ನ ಈ ಥರ ಮಾಡ್ಕೊಂಡು ಶೇಂಗಾ ರೀತಿಯಲ್ಲಿ ನಾವು ಒಂದು ಗುಜರಾತಿಂದ ಒಂದು ಮಿಷನ್ ತರಿಸಿದ್ವಿ. ಇದನ್ನ ಸುಮಾರು ಒಂದು 1.5 ಲಕ್ಷ ರೂಪಾಯಿದಾಗ ಕೊಟ್ಟು ಮಿಷನ್ ತಂದಿದ್ವಿ. ಎಲ್ಲ ರೈತರ ಸಹಯೋಗದಿಂದ ತಂದು ಈ ಬುಟ್ಟಿಯನ್ನ ಈ ರೀತಿಯಾಗಿ ಹಾಕ್ಬೇಕು. ಈ ಬುಟ್ಟಿಯನ್ನ ಈ ರೀತಿ ಮಿಷನ್ ಹಾಕಿದ್ರೆ ಕಾಳು ಕ್ರಷಿಂಗ್ ಆಗಿ ಬರುತ್ತೆ ಒಂದು ತಾಸಿಗೆ. ಅಂತ ಬುಟ್ಟಿಯನ್ನ
ಈ ತರ ರೆಡಿ ಮಾಡ್ಕೊಂಡ್ ಬಂದ್ರಿ.
ಈಗ ಹೊಲ್ದಾಗಿದ್ದ ನಮ್ಮಲ್ಲಿ ರೆಡಿ ಮಾಡ್ಕೊಂಡ್ ಬಂದ್ವಿ. ಶೇಂಗಾ ಇದು ಮಿಷನ್ ಒಂದು ಇದು ಏನ್ ಮೆಥಡ್ ಇದೆ ಅಂದ್ರ ಎಲ್ಲಿ ಮಿಷನ್ ಕುಂದ್ರಿದ್ರೆ ಅಲ್ಲೇ ಬಂದು ಹಾಕ್ಬೇಕು. ಯಾವುದೇ ರೈತರ ಹೊಲಕ್ಕೆ ಹೋಗಕ್ಕಾಗಲ್ಲ. ಯಾಕಂದ್ರೆ ಅದನ್ನ ಒಂದು ಬೆಡ್ ಮಾಡಿ ಕುಡಿಸೋದ್ರಿಂದ ಅದು ಎಲ್ಲಿ ಹೋಗಕ್ಕಾಗಲ್ಲ. ಅದೇ ಆ ರೀತಿಯಾಗಿ ಒಬ್ಬ ರೈತರ ಹೊಲ ನಾವು ಅದನ್ನ ಫಿಕ್ಸ್ ಮಾಡಿಬಿಟ್ಟಿವಿ. ಎಲ್ಲಾ ರೈತರಿಗೆ ಬೆಳೆದಂತ ಮಾಲನ್ನ ಇಲ್ಲೇ ತಂದು ಒಂದು ತಾಸಿಗೆ 10 ಕ್ವಿಂಟಲ್ ಇದು ಕ್ರಷಿಂಗ್ ಆಗುತ್ತೆ.
ಒಂದು ತಾಸಿಗೆ
ಒಂದು ತಾಸಿಗೆ ಒಂದು 6 ಜನ ಇತ್ತಪ್ಪ ಅಂದ್ರ 10 ಕ್ವಿಂಟಲ್ ಇದು ಕ್ರಷಿಂಗ್ ಆಗುತ್ತೆ.
10 ಕ್ವಿಂಟಲ್.
10 ಕ್ವಿಂಟಲ್ ಆಗುತ್ತೆ. ಈಗ ನಮ್ದು ಈಗ ಏನಿದೆ ಅಂದ್ರೆ 2ರಿಂದ ಒಂದು 3 ಟ್ಯಾಕ್ಟ್ರಿ ಬುಟ್ಟಿ ತಂದಿವಿ. ಇದು 3 ತಾಸು ಕ್ಲಿಯರ್ ಆಗಿಬಿಡ್ತೀವಿ.
3 ತಾಸು.
ಹೌದು, ಈಗ ಆಲ್ರೆಡಿ ಬೆಳಗ್ಗೆ 3 ಗಾಡಿ ಹಾಕಿದ್ರೆ ಈಗ ನಮ್ದು ಒಂದು 2.5 3 ಗಾಡಿ ಇದೆ. ಈಗ ನೋಡಿ, ಆಲ್ರೆಡಿ ನಮ್ಮ 3 ತಾಸಿಗೆ 3 ಗಾಡಿ ಆಗ್ಬಿಟ್ಟವು. ಈ ತರ ಕಾಳಾಗುತ್ತೆ ಅಲ್ಲ?
ರಾಶಿ ಅಂತ ಇದಷ್ಟು ಸರಳ ರಾಶಿ ಮಾಡೋದ ನೋಡಿ ನಾವು. ಅದೇ
ಭಾಳ ಸರಳ ಹಂಗಾರ.
ಏನು ಸರಳ, ಮಿಷನ್ ಇರೋದ್ರಿಂದ ಸರಳ ಆಗಿದೆ. ಈ ಹಿಂದೆ ಇದನ್ನ ಯಾಕೆ ಔಡ್ಲ ಆಗ್ತಿದಿಲ್ಲ ಅಂದ್ರೆ ರಾಶಿ ಮಾಡೋದು ಬಹಳ ಕಷ್ಟ ಇತ್ತು. ರಾಶಿ ಮಾಡೋದು ಬಹಳ ಕಷ್ಟ ಇತ್ತು. ಅದನ್ನೇ ಮಾಡೋದು, ಗಣಗ ಹಾಕಿ ಟ್ರ್ಯಾಕ್ಟರ್ ಹೊಡೆದು, ದಿಂಡು ಹೊಡೆಯೋದು, ಆಮೇಲೆ ಜಾಡ್ಸೋದು, ತೆಗೆಯೋದು ಬಹಳ ಕಷ್ಟ ಇತ್ತು. ಇದು ಒಂದು ಗುಜರಾತಿಂದ ನಾವು ಒಂದು ಮಿಷನ್ ತರಿಸಿದೀವಿ. ಸುಮಾರು 1.5-2 ಲಕ್ಷ ರೂಪಾಯಿ ಕೊಟ್ಟು ನಾವೆಲ್ಲ ತರಿಸಿವಲ್ಲ, ಇದರಿಂದ ಕ್ರಷಿಂಗ್ ಬಹಳ ಈಸಿ ಆಗ್ಬಿಟ್ಟದೆ.
ಈ ಮಿಷನ್ ಏನೇನ್ ಹಾಕ್ಬೋದು?
ಇದರಲ್ಲಿ ಮೂಲ ಇದಕ್ಕೆ ಹಾಕೋದ್ರೆ ಶೇಂಗಾ.
ಶೇಂಗಾ.
ಹಿಂದೆ ಇತ್ತಲ್ಲ ಗಿಡ ಗಿಡ ಅಂತೇಳಿ, ಅದೇ ಟೈಪ್ ಇದು ಈಗ ಔಡ್ಲ ಹಾಕ್ಬೋದು. ಸೇಮ್ ಇದು, ಅದು ಎಣ್ಣೆಕಾಳು ಬೆಳೆ, ಇದು ಎಣ್ಣೆಕಾಳು ಬೆಳೆ.
ಎಣ್ಣೆಕಾಯಿ.
ಅದರಲ್ಲಿ ಒಂದು ಬುಟ್ಟಿಯಲ್ಲಿ 3-4 ಕಾಳು ಇರ್ತವೆ, ಇದರಲ್ಲಿ 2-3 ಕಾಳು ಇರ್ತವೆ. ಎರಡು ಏನು ವ್ಯತ್ಯಾಸ ಇಲ್ಲ ಅಂತೇಳಿ ತಂತ್ರಜ್ಞಾನ ಎರಡು ಅದನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಇದು ಮೂಲ ಅವರು ಕಂಡುಹಿಡಿದ್ರೆ ಇದನ್ನ ಶೇಂಗಾ ಸಂಬಂಧ. ಆದ್ರೆ ಇದು ಇದಕ್ಕೂ ಬರ್ತಂತ ನಮ್ಗೆ ಗೊತ್ತಾಯ್ತು. ಅದಕ್ಕೆ ಇದು ಇದರಿಂದ ಏನೋ ಕಟ್ಟಿರಬಾರ್ದು, ಕ್ಲೀನಾಗಿ ಇದ್ರಂಗಿತ್ತಪ್ಪ ಅಂದ್ರೆ ಎಷ್ಟು ಕ್ಲೀನ್ ಇರ್ತ ಅಷ್ಟು ಚೆನ್ನಾಗಿ ರಾಶಿ ಆಗುತ್ತೆ. ಈಗ ನೋಡಿ,
ಅಂದ್ರೆ ಇದ್ರ ಕಲ್ಲು ಪಲ್ಲ ಬೆರಿಬಾರ್ದ.
ಕಲ್ಲಿರಬಾರ್ದು, ತೆನಿ ಇರಬಾರ್ದು, ಯಾವುದೇ ಕಡ್ಡಿ ಪಡ್ಡಿ ಇರಬಾರ್ದು. ಕ್ಲೀನ್ ಇತ್ತಪ್ಪ ಅಂದ್ರೆ ಬಹಳ ಒಳ್ಳೆ ಈಸಿ ಕೃಷಿಂಗ್ ಆಗುತ್ತೆ.
ಈಜಿ ಕೆಲಸ. ಇದು ಎಷ್ಟು ಗಾಡಿ?
ಇದು 3 ಗಾಡಿ ಇದೆ ನಮ್ದು. ನಮ್ದು 6 ಎಕರೆ ಜಮೀನದ್ದು 3 ಗಾಡಿ ಇದೆ. ಇಲ್ಲಿವರೆಗೆ ಒಂದು ಗಾಡಿಗೆ ನಾವು 15ರಿಂದ 20 ಕ್ವಿಂಟಲ್ ಆಗುತ್ತೆ ಅಂತ ಹೇಳ್ಯಾರ. ಇದು ಎಷ್ಟು ಕ್ವಿಂಟಲ್ ಆಗುತ್ತೆ ನೋಡ್ಬೇಕು. ಈಗ ಸ್ವಲ್ಪ ಕೆಲವೊಂದು ಭೂಮಿ ಡೊಳ್ಳು ಇರ್ತ, ಕೆಲವೊಂದು ಭೂಮಿ ಗಟ್ಟಿ ಕಾಳು ಇರ್ತ.
ಇದು ಎಷ್ಟು ಕ್ವಿಂಟಲ್ ಆಗ್ಬೋದು ಅಂತ ನಿರೀಕ್ಷೆ ಅಣ್ಣ?
ನಮ್ದು ಈಗ ರಾಶಿ ಈಗ ಫ್ಯಾಕ್ಟ್ರಿ ಉಳುಮೆ ಮಾಡಿದ್ದು ಹೇರ್ಕೊಂಬಂದು ನೋಡಿದ್ರೆ 40 ಕ್ವಿಂಟಲ್ ದಾಟಬೋದು ಅಂತ ನನಗಿದೆ. ಈಗ ಯಾಕಂದ್ರೆ ಸರಾಸರಿ ಈಗಲೇ ಒಂದು 10 ದಿನ ಆಯ್ತು ಈಗಲೇ ನಾವೆಲ್ಲರೂ ರಾಶಿ ಮಾಡಕತ್ತೀರಂದ. ನಾನೇ ಈಗ ಲೇಟಾಗಿ ಬಂದೀನಿ. ಈಗ ಪ್ರತಿ ಒಂದು ಟ್ಯಾಕ್ಟ್ರಿಗೆ ಏನು ತಂದಿದ್ದಾರೆ ಅವ್ರು ಅದೇ ಆ ಟೈಪ್ ಫುಲ್ 4 ಮೈಲ್ ತಗಡಿಟ್ಕೊಂಡು ಹಿಂಗೆ ಅಂತಂದ್ರೆ ಈ ಥರ ಇಟ್ಕೊಂಡು ಏನಪ್ಪ ಅಂದಿಲ್ಲ ಒಂದಾದ್ರೆ ಕೃಷಿ ಮಾಡಿದ್ರೆ ರಾಶಿ ಮಾಡಿದ್ರೆ 18ರಿಂದ 20 ಕ್ವಿಂಟಲ್ ಬರ್ತಾರೆ.
ಈ ತರ ಇಟ್ಕೊಂಡ್ ಬರ್ತಾರೆ. 18ರಿಂದ 20 ಕ್ವಿಂಟಲ್.
ಅವು 100% ಬರ್ತಾರೆ. ಇದು ಒಂದು 2 ಎಕರೆ ಇದೆ.
ಇದು ಮಾರ್ಕೆಟ್ ಇಲ್ಲೇ ಆಗುತ್ತಾ ಅಥವಾ ನೀವು ಎಲ್ಲಾರ ಹೋಗ್ಬೇಕಾ?
ಇಲ್ಲ, ನಾವು ಒಬ್ಬರು ರೈತರ ಒಬ್ಬರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡಿವಿ. ಅಲ್ಲಿಕ್ಕಿಂತ ಒಂದು 100 ರೂಪಾಯಿ ಕಡಿಮೆ ಮಾಡಿ, ಯಾಕಂದ್ರೆ ನಾವಿಲ್ಲೆಲ್ಲ ಅದನ್ನ ಸ್ಟಾಕ್ ಮಾಡಿ ಅವ್ರು ಕಳಿಸ್ತೀವಿ. ಈಗ 5300 ರೂಪಾಯಿ ಅಂತ ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟು 5300 ರೂಪಾಯಿ.
5300 ರೂಪಾಯಿದಂಗೆ ಕೊಡ್ತಾರೆ.
ನಮ್ದು ಯಾವುದೇ ಇದು ಇಲ್ಲ.
ತೂಕ ಯಾವ ತರ ಇರುತ್ತೆ?
ತೂಕ ಒಂದು ಕ್ವಿಂಟಲ್ಗಿಂತ ಇಷ್ಟು ಅಂತ ಏನು ಮಾರ್ಕೆಟ್ನಲ್ಲಿ ಏನು ಲೆಸ್ ಮಾಡ್ತಾರೆ ಆ ಥರ ಲೆಸ್ ಮಾಡಿ ಅದನ್ನ ಪೇಮೆಂಟ್ ಇಲ್ಲೇ ಹೋದ ತಕ್ಷಣ ಅವ್ರು ಇಲ್ಲೇ ಪೇಮೆಂಟ್ ಮಾಡ್ತೀವಿ ಅಂತ ಹೇಳ್ಯಾರ.
ಇಲ್ಲೇ ಪೇಮೆಂಟ್ ಮಾಡ್ತಾರೆ.
ನಾವು ದುಡ್ಡು ಬರೋ ತನಕ ಯಾವುದೇ ಮಾಲ್ ಇಲ್ಲಿಂದ ಕಳಿಸೋದಿಲ್ಲ.
ಈ ಮಿಷನ್ ಎಲ್ಲಿಂದ ತಂದಾಗ ಆಯ್ತು?
ಇದು ಗುಜರಾತಿಂದ ನಾವು ಬುಕ್ ಮಾಡ್ತಿರ್ತೀವಿ.
ಎಷ್ಟು ಇರ್ಬೋದು? ಯಾವ ತರ ಇದನ್ನ ಅಳವಡಿಸ್ಕೊಂಡ್ರೆ?
ಇದು ಈ ಸದ್ಯ ತಂತ್ರಜ್ಞಾನ ಹಿಂದೆ ಏನಿತ್ತಲ್ಲ ಗಿಡ ಗಿಡ ಅದೇ ಇದೆ. ಇದನ್ನ ಸ್ವಲ್ಪ ಈ ಮಾಡೋ ಸಣ್ಣ ಮಾಡಿ ಚಿಕ್ಕ ಜಾಗದಲ್ಲಿ ಇದನ್ನ ಇಡ್ಬೋದು, ಹಾಕಿ
ಚಿಕ್ಕ ಜಾಗದಲ್ಲಿ ಇಡ್ಬೋದಲ್ಲ, ಬಹಳ ಸಣ್ಣದೈತೆ.
ಇಡ್ಬೋದು ಆರಾಮ. ಇದನ್ನ ಆಮೇಲೆ 10 ತಾಸು ಮೋಟರ್ ಕೂಡಿಸ್ಬೋದು ಇದನ್ನ. ಇದನ್ನ ಏನ್ ಮಾಡೋದು, ಈಗ ಸದ್ಯ ನಾವು ಅವಸರ ಇರೋದ್ರಿಂದ ನಾವು ಟ್ರ್ಯಾಕ್ಟರ್ಗೆ ಸೆಟ್ ಮಾಡಿ ರೋಟೋವೇಟ್ರಿಗೆ ಟ್ರ್ಯಾಕ್ಟರ್ ಇದೆ, ಆ ಕಡೆ ಟ್ರ್ಯಾಕ್ಟರ್ ಇದೆ, ಸೇಮ್ ರೋಟೋವೇಟರ್ ಏನಿದೆ ಅದೇ ಟೈಮ್ ಇದು ಕುಡ್ಸಿದೀವಿ.
ಟ್ಯಾಕ್ಟ್ರಿ ಸ್ಟಾರ್ಟ್ ಇಡ್ಬೇಕು.
ಬಹಳ ಸಣ್ಣ ಮಿಷನ್, ಬಹಳ ಸಣ್ಣ ಮಿಷನ್.
ಟ್ಯಾಕ್ಟ್ರಿನೇ ಬೇಕು ಇದಕ್ಕೆ. ಇದಕ್ಕೆ ಅಂದ್ರೆ 10 ಹಾಕುವ ಮೋಟರ್ ಇಡ್ಬೇಕು, ಅಂದ್ರೆ ಕ್ಲೀನ್ ಆಗುತ್ತೆ.
ಈ ಮಿಷನ್ ಇಂದ ಬಹಳಷ್ಟು ರೈತರಿಗೆ ಅನುಕೂಲ ಆಗುತ್ತಲ್ಲ.
ಈಗ 100% ಈಗ ರೈತರು ಹೆಚ್ಚು ಕಡಿಮೆ ಈಗ ನಮ್ಮಲ್ಲಿ ಹಾಕಿರಂತ ಔಡ್ಲ ಹಾಕಿರಂತ 60% ಜನ ಈಗೆಲ್ಲ ಅಲ್ಲಿ ಕೃಷಿ ಮಾಡಿದ್ದಾರೆ.
ಮಾಡ್ಯಾರ.
ಈಗ ಬರತಕ್ಕಂಥವ್ರು ಇವತ್ತು ಬೆಳಗ್ಗೆ ಬಚ್ಚಣರು ಬಂದಾರ, ಅಳಗುಂಡಿಯರು ಬಂದಾರ, ಇನ್ನ ಪಕ್ಕದ ಹಳ್ಳಿಯರು ಬರಕತ್ತಾರ. ಎಲ್ಲ ಹಳ್ಳಿಯರು ಬಂದು ಈಗ ಹಾಕ್ಸಕತ್ತಾರ. ಈಗೆಲ್ಲ ಲೋಕಲ್ ನಮ್ಮಲ್ಲಿ ಆದ್ರೆ ಎಲ್ಲರೂ ಎಕರೆಗೆ 4, 5, 8 ಕ್ವಿಂಟಲ್, 10 ಕ್ವಿಂಟಲ್ ತನಕ ಬಂದವು. ನಮ್ದು ಎಷ್ಟು ಬರ್ತಾ ನೋಡೋಣ ಈಗ ನಾವು.
ಈ ತರ ಎಲ್ಲ ಹಾಕಿ ರೆಡಿ ರೆಡಿ ಮಾಡ್ಕೊಂಡು ಕುಂತಾರೆ.
ಈ ಥರ ಕಾಳಾಗತ್ತೆ.
ಕಾಳಾಗೈತೆ.
ಇದು ಭಾಳ ಇದಾಗ್ಯದ. ಹಳ್ಳು ಎಲ್ಲ ರೈಸ್ ಎಲ್ಲ ಚೆನ್ನಾಗಿ ಇದು ಮಾಡಿಲ್ಲ, ಕಲ್ಲು ಇರೋದಕ್ಕೆ ಇದು ಕಪ್ಪಾಗ್ಯದ ಕಾಳು.
ಅಂದ್ರೆ ಅದು ಆಯಿಲ್ ಅದರಿಂದ ಸಿಡಿದು ಹಂಗೈತಿ.
ಆಯಿಲ್ ಇದು ಹೊಡೆದೈತಿ.
ಇಲ್ಲಿ ನಿಮ್ಮದು
ರೊಟ್ಟಿಯಲ್ಲಿ ಏನೋ ಕಲ್ಲು ಇರಬಾರ್ದು, ಕಡ್ಡಿ ಇರಬಾರ್ದು. ಇಲ್ಲಕ್ಕಪ್ಪ ಅದರಷ್ಟು ಕಲರ್ ಬರ್ತಾ ಚೆನ್ನಾಗಿ ಬರ್ತಾ.
ಕಲರ್ ಬರ್ತದೆ. ಇದು ನೀಟಾಗಿರ್ಬೇಕು, ಕಲ್ಲ ಪಲ್ಲ ಸೇರ್ಸಿರ್ಬಾರ್ದು.
ನೀಟಾಗಿರ್ಬೇಕು. ಒಂದು 2-3 ಟ್ಯಾಕ್ಟ್ರಿಗೆ ಒಂದು 6 ಜನ ಇತ್ತಪ್ಪ ಅಂದ್ರೆ 3 ತಾಸು ಕ್ಲಿಯರ್ ಆಗಿಬಿಡುತ್ತೆ.
ಎಷ್ಟು ಆಳಿಗೆ ಕ್ಲೀನ್ ಆಗುತ್ತೆ?
ಒಂದು ಪಾಕೆಟ್ಗೆ ನಾವು ಒಂದು ಪಾಕೆಟ್ಗೆ 50 ರೂಪಾಯಿ ರೇಟ್ ಮಾಡಿದ್ವಿ ನಾವು ಹಾಕಕ್ಕ.
ಒಂದು ಟ್ಯಾಕ್ಟ್ರಿ ನುಗ್ಸ್ಬೇಕಂದ್ರೆ
ಏನೋ ಮಿಷನ್ ಕ್ರಷಿಂಗಿಗೆ ಎಲ್ಲ ರೈತರಿಗೆ ಅನುಕೂಲ ಅಂದ್ರೆ ಬರೀ 50 ರೂಪಾಯಿ ಮಾಡಿದ್ವಿ.
50 ರೂಪಾಯಿ
50 ರೂಪಾಯಿದಲ್ಲೇ ಕ್ರಷಿಂಗ್ ಎಲ್ಲರಿಗೆ. ಅದು ಕ್ವಿಂಟಲ್ ಲೆಕ್ಕೆಲ್ಲ ಒಂದು ಪಾಕೆಟಿಗೆ 50 ಕೆಜಿ ಪಾಕೆಟಿಗೆ 50 ರೂಪಾಯಿ ಮಾಡಿದ್ವಿ.
ಒಂದು ಪ್ಯಾಕೆಟ್.
ಕೆಜಿಗೆ 1 ರೂಪಾಯಿ ಬೀಳುತ್ತೆ. ಲೇಬರ್ ಚಾರ್ಜ್ ನಮಗೆ ಎಲ್ಲ ಇದು ನಮ್ಮದೇ. ಅವ್ರೇನಪ್ಪ ಕ್ರಷಿಂಗ್ ಒನ್ಲಿ ಅವ್ರು ಕ್ರಷಿಂಗ್ ಮಾಡಿ 50 ರೂಪಾಯಿ ಕೊಟ್ಟು ಬಿಡ್ತೀವಿ.
ಬರೀ ಅವ್ರ ಕ್ರಷಿಂಗ್ ಒಂದು ಪ್ಯಾಕೆಟ್ಗೆ 50 ರೂಪಾಯಿ.
ಅದೇ ಇದ್ದಲ್ಲೇ ಬಂದು ಹಾಕೋದಕ್ಕೆ ನಮ್ಮದು ಸ್ವಲ್ಪ ಶ್ರಮ ಇದೆ. ಯಾಕಂದ್ರೆ ತುಂಬ್ಕೆ ಬಂದು ಅವ್ರ ಜಮೀನಲ್ಲೇ ಹಾಕ್ಬೇಕಲ್ಲ, ಸ್ವಲ್ಪ ಶ್ರಮ ಇದೆ.
ಎಲ್ಲಾ ರೈತರು ಕೇಳ್ತಾ ಇದ್ದು ಒಂದೇ ಒಂದೇ ಪ್ರಶ್ನೆ ಏನಂದ್ರೆ, ಯಾವ ತರ ನಾವು ಒಕ್ಲಿ ಮಾಡ್ಬೇಕು ಅಂತ ಕೇಳ್ತಿದ್ರು. ಈ ಸಣ್ಣ ಸಣ್ಣ ಒಂದು ಮಿಷನ್ ಆ ಟ್ಯಾಕ್ಟ್ರಿಗೆ ಅಳವಡಿಸ್ಕೊಂಡ್ರ ಈ ತರ. ಆಮೇಲೆ ಎಲ್ಲರೂ ಟ್ಯಾಕ್ಟ್ರಿಗೆ ಈ ತರ ತುಂಬ್ಕೊಂಡ್ ಬರ್ತಾರ. ತುಂಬ್ಕೊಂಬಂದು ಇಲ್ಲಿ ಸ್ಟಾಕ್ ಮಾಡ್ಕೊಂತಾರ ಒಂದ್ ಹತ್ರ. ಅದನ್ನ ಅವ್ರು ಏನ್ ಮಾಡ್ತಾರೆ, ಅಲ್ಲೇ ಕ್ರಷಿಂಗ್ ಮಾಡ್ಕೊಂಡು ಈ ತರ ಹೋಗ್ತಾರ. ಒಂದು ಪ್ಯಾಕೆಟ್ಗೆ 50 ರೂಪಾಯಿದಂಗ ಅದನ್ನ ಕೊಡ್ತಾರ. ಉಳಿದಿದ್ದೆಲ್ಲ ತಮ್ಮ ತಮ್ಮ ಆಳು ಕೂಲಿ ಅದನ್ನ ಇದು ಮಾಡ್ಕೊಂಡು ಈ ತರ ಹೋಗ್ತಾರ. ಈ ನಮ್ಮ ಔಡ್ಲ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ, ಯಾವ ತರ ಔಡ್ಲ ಮಾಡಬೇಕು, ಯಾವ ತರ ಮಾರ್ಕೆಟ್ ಕೇಳಿಸ್ಬೇಕು ಅನ್ನೋ ಒಂದು ಮಾಹಿತಿ ಇತ್ತಲ್ಲ, ಇದು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ರೈತರ ಚಾನಲ್ಗೆ ಸಪೋರ್ಟ್ ಮಾಡಿ.